Welcome to my YouTube channel, that is JyotiiEducation channel. ಯಾರೆಲ್ಲ ಈ ಒಂದು ಚಾನೆಲ್ಗೆ ಹೊಸಬರಾಗಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಯಾರ್ಯಾರೆಲ್ಲ 10th ಓದ್ತಾ ಇದ್ದಾರೆ ಅವರೆಲ್ರಿಗೂ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ. ಮೊದಲನೇದಾಗಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಂತಂದ್ರೆ Karnataka School Examination and Assessment Board SSLC model question ಪೇಪರ್ನ ಬಿಟ್ಟಿದೆ. ಅದರಲ್ಲಿ ನಾನಿವತ್ತು ತಗೊಂಡಿರೋದು ಕನ್ನಡ. ಕನ್ನಡದ ಮೇಲೆ ಒಂದು ವಿಡಿಯೋಸನ್ನ ಮಾಡ್ತಾ ಇದ್ದೀನಿ. 2024-25 Model Question Paper-1. ಬನ್ನಿ, ಮೊದಲನೇದಾಗಿ ಇಲ್ಲಿ ಪರೀಕ್ಷಾರ್ಥಿಗಾಗಿ ಅಂತಂದ್ರೆ ವಿದ್ಯಾರ್ಥಿಗಳು ಏನ್ ಪರೀಕ್ಷೆಯನ್ನ ಬರಿತಾ ಇದ್ದಾರೆ ಅವ್ರಿಗೆ ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಸ್ ಅನ್ನ ಪ್ರೊವೈಡ್ ಮಾಡಿದ್ದಾರೆ, ಅಂತಂದ್ರೆ ಸಾಮಾನ್ಯ ಸೂಚನೆಗಳನ್ನ. ಮೊದಲನೇದಾಗಿ ಈ ಪ್ರಶ್ನೆ ಪತ್ರಿಕೆಯು ಒಟ್ಟು 45 ಪ್ರಶ್ನೆಗಳನ್ನ ಹೊಂದಿದೆ. ಎರಡನೆಯದು, ಪ್ರಶ್ನೆಗಳಿಗೆ ಕೊಟ್ಟಿರುವ ಸೂಚನೆಗಳನ್ನ ಪಾಲಿಸಿರಿ. ಮೂರನೆಯದು, ಬಲಭಾಗದಲ್ಲಿ ಕೊಟ್ಟಿರುವ ಅಂಕಿಗಳು ಪ್ರಶ್ನೆಗಳಿಗಿರುವ ಪೂರ್ಣ ಅಂಕಗಳನ್ನ ಸೂಚಿಸುತ್ತದೆ. ನಂತರ ನಾಲ್ಕನೇದು, ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳಲು 15 ನಿಮಿಷಗಳ ಕಾಲ ಕಾಲಾವಕಾಶ ಸೇರಿದಂತೆ ಉತ್ತರಿಸಲು ನಿಗದಿಪಡಿಸಲಾದ ಸಮಯವನ್ನು ಪ್ರಶ್ನೆ ಪತ್ರಿಕೆಯ ಮೇಲ್ಭಾಗದಲ್ಲಿ ನೀಡಲಾಗಿದೆ. ರೋಮನ್ ನಂಬರ್ 1, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಇಲ್ಲಿ ಕೆಳಗೆ ಏನ್ ಮಾಡಿದ್ದಾರೆ ಅಂತಂದ್ರೆ 6 ಪ್ರಶ್ನೆಗಳನ್ನ ನೀಡಿದ್ದಾರೆ ನಮ್ಗೆ. ಆ 6 ಪ್ರಶ್ನೆಗಳಿಗೆ ಏನ್ ಮಾಡ್ಬೇಕಂತಂದ್ರೆ 4 ಆಯ್ಕೆಗಳನ್ನ ನೀಡಿದಾರ. ಆ 4 ಆಯ್ಕೆಯೊಳಗೆ ಯಾವುದು ನಮ್ದು ಸರಿಯಾದ ಉತ್ತರವಿದೆ ಅದನ್ನ ಆರಿಸಿ ಬರೆಯಬೇಕು. ಮೊದಲನೇ ಪ್ರಶ್ನೆ, ಕರ್ನಾಟಕದ ವರ್ಣಮಾಲೆಯ ವರ್ಗದ ಪಂಚಮಾಕ್ಷರಗಳು. ಇದಕ್ಕೆ ಉತ್ತರ ಆಪ್ಷನ್ ಸಿ ಅನುನಾಸಿಕ. ಎರಡನೇ ಪ್ರಶ್ನೆ, ಪಂಚಮಿ ವಿಭಕ್ತಿಯ ಕಾರಕಾರ್ಥವಿದು. ಇದಕ್ಕೆ ಉತ್ತರ ಆಪ್ಷನ್ ಬಿ ಅಪಾದಾನ. ಪ್ರಶ್ನೆ 3, ದೇವರು ನಿಮಗೆಲ್ಲರಿಗೂ ಶುಭವನ್ನುಂಟು ಮಾಡಲಿ. ಗೆರೆ ಎಳೆದ ಪದದ ಕ್ರಿಯಾರೂಪ. ಇಲ್ಲಿ ಏನೊಂದು ಗೆರೆಯನ್ನು ಎಳೆದಿದ್ದಾರೆ, ಯಾವುದಕ್ಕೆ? ಮಾಡಲಿ. ಇದರ ಕ್ರಿಯಾರೂಪ ಆಪ್ಷನ್ ಎ ವಿದ್ಯಾರ್ಥಕ.
ನಂತರ ನಾಲ್ಕನೇ ಪ್ರಶ್ನೆ, ಬಹುವ್ರೀಹಿ ಸಮಾಸದ ಪದವಿದು. ಇದಕ್ಕೆ ಉತ್ತರ ಯಾವುದು? ಚಕ್ರಪಾಣಿ. ಐದನೇ ಪ್ರಶ್ನೆ, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಡ್ಯಾಶ್. ಇದಕ್ಕೆ ಉತ್ತರ ಬಿ, ಸಂಯೋಜಿತ ವಾಕ್ಯ. ಆರನೇದು, ತರುವಾಯ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಉತ್ತರ ಸಿ, ಸಾಮಾನಾರ್ಥಕಾವ್ಯಯ. ನಂತರ ರೋಮನ್ ನಂಬರ್ 2, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಮೊದಲೆರಡು ಶಬ್ದವನ್ನ ಕೊಟ್ಟಿರ್ತಾರ, ಅಂದ್ರೆ ಮೊದಲನೇ ಅಕ್ಷರಕ್ಕೆ ಎರಡನೇ ಅಕ್ಷರ ಒಂದು ಸಂಬಂಧವನ್ನ ಹೊಂದಿರುತ್ತೆ. ಅದೇ ರೀತಿ ಮೂರನೇ ಅಕ್ಷರ ಅದಕ್ಕೆ ಸರಿ ಹೊಂದುವ ಸಂಬಂಧದ ಪದವನ್ನ ನೀವು ಬರಿಬೇಕು. ಏಳನೇ ಪ್ರಶ್ನೆ, ವೈಶಾಖ ಬೆಸಗೆ ಪ್ರತಿಹಾರಿ ಸರಿಹೊಂದುವ ಶಬ್ದ ಪಡಿಯರಿ. ನಂತರ ಏಟ್ತ್ ಒನ್, ಚೆಲುವಿಕೆ ತದ್ದಿತಾಂತ ಭಾವನಾಮ, ತಿನ್ನುವಿಕೆ, ತಿನ್ನುವಿಕೆ ಯಾವ ಭಾವನಾಮ ಆಗುತ್ತೆ? ಕೃದಂತ ಭಾವನಾಮ. ನೆಕ್ಸ್ಟ್ ನೈನ್ತ್ ಒನ್, ಮಕ್ಕಳು ಮರಿ, ಮಕ್ಕಳು ಮರಿ ಜೋಡು ನುಡಿಯಾದರೆ ಭಟ್ಟ ಬಯಲು, ಇದು ದ್ವಿರುಕ್ತಿ. ನಂತರ 10ನೇದು, ಮನುಷ್ಯ ರೂಢನಾಮ, ಪೂಜಾರಿ ಅನ್ವರ್ಥಕನಾಮ, ಅನ್ವರ್ಥ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ರೋಮನ್ ನಂಬರ್ 3, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ರೋಮನ್ ನಂಬರ್ 3, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. 11ನೇ ಪ್ರಶ್ನೆ, ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು? ಇದಕ್ಕೆ ಉತ್ತರ, ಹಸಿದು ಮಲಗಿದ್ದ ಹುಲಿಯು ವಿಧಿ ಆಹಾರಕ್ಕೆ ಏನನ್ನು ಒದಗಿಸುವುದು ಎಂದು ಯೋಚಿಸಿತು. 12ನೇ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರನ್ನು ದಿವಾನರಾಗಿ ನೇಮಿಸಿದವರು ಯಾರು? ಇದಕ್ಕೆ ಉತ್ತರ, ನಾಲ್ವಡಿ ಕೃಷ್ಣರಾಜ್ ಒಡೆಯರು ವಿಶ್ವೇಶ್ವರಯ್ಯ ಅವರನ್ನು ದಿವಾನರನ್ನಾಗಿ ನೇಮಿಸಿದರು. 13ನೇ ಪ್ರಶ್ನೆ, ಗಡಿ ಪ್ರದೇಶಗಳಲ್ಲಿ ಬ್ಲಾಕ್ಔಟ್ ನಿಯಮವನ್ನು ಏತಕ್ಕಾಗಿ ಪಾಲಿಸಲಾಗುತ್ತದೆ? ಉತ್ತರ, ಗಡಿ ಪ್ರದೇಶದಲ್ಲಿ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು ಬ್ಲಾಕ್ಔಟ್ ನಿಯಮವನ್ನು ಪಾಲಿಸಲಾಗುತ್ತದೆ. 14ನೇ ಪ್ರಶ್ನೆ, ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳುಹಿಸಿದಳು? ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ತನ್ನ ಅಣ್ಣನಾದ ಸೂರ್ಯಮಿತ್ರನ ಬಳಿಗೆ ಕಳುಹಿಸಿದಳು.
ಪ್ರಶ್ನೆ 15, ಕುದುರೆಯನ್ನು ಲವನು ಯಾವುದರಿಂದ ಕಟ್ಟಿದನು? ಉತ್ತರ, ಕುದುರೆಯನ್ನು ಲವನು ತನ್ನ ಉತ್ತರೀಯದಿಂದ ಕಟ್ಟಿದನು. ಪ್ರಶ್ನೆ ನಂಬರ್ 16, ಪ್ರಶ್ನೆ ಸಂಖ್ಯೆ 16, ದ್ರೋಣನು ಪರಶುರಾಮರ ಬಳಿಗೆ ಏಕೆ ಬಂದನು? ಉತ್ತರ, ದ್ರೋಣನು ಪರಶುರಾಮರ ಬಳಿಗೆ ದ್ರವ್ಯಾರ್ಥಿಯಾಗಿ ಬಂದಿದ್ದನು. ಪ್ರಶ್ನೆ ಸಂಖ್ಯೆ 17, ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗರೆದ ಬ್ರಿಟಿಷ್ ಅಧಿಕಾರಿಯ ಹೆಸರೇನು? ಉತ್ತರ, ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗರೆದ ಅಧಿಕಾರಿಯ ಹೆಸರು ಲೆಫ್ಟಿನೆಂಟ್ ಗವರ್ನರ್ ಜನರಲ್ ಡಯರ್. ರೋಮನ್ ಸಂಖ್ಯೆ 4, ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಈ ಕೆಳಗೆ ಒಟ್ಟು 10 ಪ್ರಶ್ನೆಗಳನ್ನ ನಮ್ಗೆ ಕೊಟ್ಟಿದ್ದಾರೆ. ಅದಕ್ಕೆ ಪ್ರತಿಯೊಂದು ಪ್ರಶ್ನೆ ಏನಾಗಿದೆ? 2 ಅಂಕಗಳ. ಅಂದ್ರೆ ಟೋಟಲ್ ನಿಮ್ಗೆ ಎಷ್ಟು ಮಾರ್ಕ್ಸ್ ಸಿಗುತ್ತೆ? 20 ಮಾರ್ಕ್ಸ್. 18ನೇ ಪ್ರಶ್ನೆ, ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣಗಳಾವವು? 19ನೇ ಪ್ರಶ್ನೆ, ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮುದುಕಿಯು ನಿರಾಶೆಯಿಂದ ಹೇಳಿದ ಮಾತುಗಳಾವವು? 20ನೇ ಪ್ರಶ್ನೆ, ಲಕ್ಷ್ಮಣನು ಅಣ್ಣನಾದ ರಾಮನನ್ನು ಸಂತೈಸಿದ ಬಗೆ ಹೇಗೆ? 21ನೇ ಪ್ರಶ್ನೆ, ಶಬರಿಯು ರಾಮನ ಸ್ವಾಗತಕ್ಕಾಗಿ ಮಾಡಿಕೊಂಡಿದ್ದ ಸಿದ್ಧತೆಗಳನ್ನು ತಿಳಿಸಿರಿ. 22ನೇ ಪ್ರಶ್ನೆ, ಕರ್ಣನು ಯುದ್ಧದ ವಿಚಾರದಲ್ಲಿ ಕೈಗೊಂಡ ತೀರ್ಮಾನವನ್ನು ಬರೆಯಿರಿ. 23ನೇ ಪ್ರಶ್ನೆ, ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳಾವವು? 24ನೇ ಪ್ರಶ್ನೆ, ಪುಟ್ಟ ಪೋರಿ ಏಕೆ ಮೂಕ ವಿಸ್ಮಿತಳಾಗಿದ್ದಾಳೆ? 25ನೇ ಪ್ರಶ್ನೆ, ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? 26ನೇ ಪ್ರಶ್ನೆ, ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವಿಯ ವಚನದಲ್ಲಿ ಹೇಗೆ ವ್ಯಕ್ತಗೊಂಡಿದೆ? 27ನೇ ಪ್ರಶ್ನೆ, ಶುಕನಾಸನು ತಿಳಿಸಿರುವಂತೆ ರಾಜರ ಪ್ರಕೃತಿಯನ್ನು ಕುರಿತು ಬರೆಯಿರಿ. ರೋಮನ್ ನಂಬರ್ 5, ಕೆಳಗಿನ ಕವಿಗಳಿಗೆ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಅಥವಾ ಪ್ರಶಸ್ತಿ ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ಇಲ್ಲಿ ನಮ್ಗೆ ಇಬ್ಬರು ಕವಿಗಳ ಹೆಸರನ್ನ ಕೊಟ್ಟಿದ್ದಾರೆ. ಮೊದಲನೇದಾಗಿ 28ನೇ ಪ್ರಶ್ನೆ ದೇವನೂರು ಮಹಾದೇವ, 29ನೇದು ಲಕ್ಷ್ಮೀಶ. ಅವ್ರದ್ದೊಂದು ಜನ್ಮಸ್ಥಳ ಆಗಿರಬಹುದು, ಕಾಲ, ಕೃತಿ ಮತ್ತು ಬಿರುದು ಅಂದ್ರೆ ಪ್ರಶಸ್ತಿಗಳನ್ನ ನೀವು ಒಂದು ವಾಕ್ಯ ರೂಪದಲ್ಲಿ ಬರಿಬೇಕು. ಅವಾಗ ನಿಮ್ಗೆ ಏನ್ ಸಿಗುತ್ತೆ ಅಂತಂದ್ರೆ 1ಕ್ಕೆ 3 ಅಂಕಗಳು ಸಿಗುತ್ತೆ. 2 ಬರೆದ್ರೆ 6 ಅಂಕ. ರೋಮನ್ ಸಂಖ್ಯೆ 6, ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಏನ್ ಮಾಡಿದೆ ಅಂದ್ರೆ ಪದ್ಯವನ್ನ ಕೊಟ್ಟಿದಾರ, ಪದ್ಯ ಭಾಗವನ್ನ ಕೊಟ್ಟಿದಾರ. ಅದರೊಳಗೆ ಏನ್ ಮಾಡ್ಬೇಕಂದ್ರೆ ನಾವು ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಯಾವ ಒಂದು ಛಂದಸ್ ಬರುತ್ತೆ ಅಂತ ಹೇಳಿ ಅದನ್ನ ಬರಿಬೇಕು. ನಾನು ಆಲ್ರೆಡಿ ಇಲ್ಲಿ ಪ್ರಸ್ತಾರ ಎಲ್ಲ ಹಾಕಿ ಒಂದು ಛಂದಸ್ ಹೆಸರನ್ನ ಬರ್ದ್ಬಿಟ್ಟಿದ್ದೀನಿ. ಏನಿದೆ ಅಂತಂದ್ರೆ ಮೊದಲನೇದಾಗಿ ಭಾನುವೆ, ಏನ್ ಬರುತ್ತೆ? ಗುರು ಲಘು ಲಘು ಗುರು ಲಘು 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 ಲಘು. ಇಲ್ಲೇನಾಯ್ತು? ನಾಲ್ಕಕ್ಕೆ ನಾನಿಲ್ಲಿ ಘನ ವಿಭಾಗ ಮಾಡ್ತಾ ಇದ್ದೀನಿ. ನಾಲ್ಕು ನಾಲ್ಕು ನಾಲ್ಕು, ಸರಿ, ಇಲ್ಲೊಂದು ಬರುತ್ತೆ ನಾಲ್ಕು. ಇವಾಗ ಏನಾಯ್ತು? ಇದು 12 ಮಾತ್ರೆಗಳು. ಮೂರು ನಾಲ್ಕು ಬಂದಿದೆ, ಸೊ 12 ಮಾತ್ರೆಗಳಾಯ್ತು. ನಂತರ ಗುರು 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 ಲಘು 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 ಗುರು ಗುರು ಲಘು ಲಘು ಗುರು. ಇಲ್ಲಿಯೂ ಸಹ ನಾಲ್ಕರಂತೆ ನಾನು ಏನ್ ಮಾಡಿದೀನಿ? ಒಂದು ಘನವನ್ನ ಹಾಕಿದೀನಿ. ಒಟ್ಟು ಐದಿದೆ, ಸೊ ನಾಲ್ಕು ಇಂಟು ಐದು ಮಾಡಿದ್ರೆ ಎಷ್ಟು? 20 ಮಾತ್ರೆಗಳು. ಹಾಗಾಗಿ ಇದು ಏನಾಗಿದೆ? ಕಂದ ಪದ್ಯ. ರೋಮನ್ ನಂಬರ್ 7, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. 31ನೇ ಪ್ರಶ್ನೆ, ನನ್ನ ಧೈರ್ಯದ ಭೂಮಿ ಕಾಲಡಿಯೇ ಕುಸಿಯುತ್ತಿದೆ. ಇದಕ್ಕೆ ಉತ್ತರ, ಅಲಂಕಾರ ಯಾವುದು? ರೂಪಕಲಂಕಾರ. ಉಪಮೇಯ ಧೈರ್ಯ, ಉಪಮಾನ ಭೂಮಿ, ಸಮನ್ವಯ ಉಪಮೇಯ ಹಾಗೂ ಉಪಮಾನಗಳ ನಡುವೆ ಅಭೇದಗಳನ್ನು ಹೇಳಿ ವರ್ಣಿಸಲಾಗಿದೆ. ಸಾರಿ, ವರ್ಣಿಸಲಾಗಿದೆ. ಲಕ್ಷಣ, ಉಪಮೇಯ ಹಾಗೂ ಉಪಮಾನಗಳಿಗೆ ಭೇದವು ಕಂಡು ಬರದೆ ಅವೆರಡು ಒಂದೇ ಎಂದು ವರ್ಣಿಸಿದರೆ ಅದೇ ರೂಪಕಲಂಕಾರ. ರೋಮನ್ ನಂಬರ್ 8, ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ. ಇಲ್ಲಿ ಕೆಳಗೆ ಏನ್ ಮಾಡಿದಾರೆ ಅಂತಂದ್ರೆ ಗಾದೆಯನ್ನ ಕೊಟ್ಟಿದ್ದಾರೆ, ಎರಡು ಗಾದೆಗಳನ್ನ ಕೊಟ್ಟಿದ್ದಾರೆ. ಅದ್ರೊಳಗೆ ಯಾವ್ದಾದ್ರು ಒಂದು ಗಾದೆ ಮಾತನ್ನ ನೀವು ಬರೆದ್ರೆ ಅದನ್ನ ವಿತ್ ಎಕ್ಸ್ಪ್ಲೇನ್, ಅದರ ಮಹತ್ವವನ್ನ ವಿವರಿಸಬೇಕು, ಒಂದು ವಿಸ್ತರಿಸಿ ಬರೀರಿ ಅಂತ ಹೇಳಿದಾರ. ಇದನ್ನ ನೀವೇನಾದ್ರು ಬರೆದ್ರೆ 3 ಅಂಕ. ಏನಿದೆ 32ನೇ ಪ್ರಶ್ನೆ, ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ ಅಥವಾ ಆಳಾಗಬಲ್ಲವನು ಅರಸನಾಗಬಲ್ಲನು. ಎರಡರೊಳಗೆ ಯಾವ್ದಾದ್ರು ಒಂದಕ್ಕೆ ನೀವು ಬರಿಬಹುದು. ನೆಕ್ಸ್ಟ್ ನಂಬರ್ 9, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ಅಂದ್ರೆ ಇಲ್ಲಿ ಅವ್ರದೊಂದು ಸಂದರ್ಭ, ಯಾರು ಯಾರಿಗೆ ಹೇಳಿದರು, ಯಾವಾಗ ಹೇಳಿದರು ಮತ್ತು ಅದೊಂದು ಪಾಠದ ಹೆಸರು, ಕವಿಯ ಹೆಸರು, ಯಾವ್ದೊಂದು ಪದದಿಂದ ಅಥವಾ ಗದ್ಯದಿಂದ ಆಯ್ದುಕೊಳ್ಳಲಾಗಿದೆ, ಇದನ್ನೆಲ್ಲ ನೀವು ಕಂಪ್ಲೀಟ್ ಆಗಿ ಒಂದು ಬರೆದ್ರೆ ಏನಾಗುತ್ತೆ ಅಂದ್ರೆ ನಿಮ್ಗೆ ಒಂದು ಒಳ್ಳೆ ಅಂಕವನ್ನ ನೀವು ತೆಗೆದುಕೊಳ್ಳಬಹುದು. ಮೊದಲನೇದಾಗಿ 33ನೇ ಪ್ರಶ್ನೆ, ಶಿಕ್ಷಣಕ್ಕಾಗಿ ಶಿಕ್ಷಣವಿರಬೇಕು. 34, ಮನುಷ್ಯನಂತೆ ಟೊಪ್ಪಿಗೆಯಲ್ಲವೇ ಒಬ್ಬ ಮನುಷ್ಯಳಂತೆ ಇನ್ನೊಬ್ಬಳಿಲ್ಲ. 35ನೇದು, ಕಣ್ಣ ನೀರಂ ತಿವಿ ನೆಲನಂ ಬರೆಯುತ್ತೀರೆ.
36, ಹೊಸ ಎಚ್ಚರದೊಳು ಬದುಕೋಣ. 37, ಕೌಂತೆಯರು ಸುಯೋಧನರೆನಗೆ ಬೆಸಕೈವಲ್ಲಿ ಮನವಿಲ್ಲ. 38ನೇದು, ಬೇರೆ ಬಣ್ಣವನೇ ಕಾಣೆ. ರೋಮ ನಂಬರ್ 10, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. ಇಲ್ಲಿ ಎರಡು ಪದ್ಯಗಳನ್ನ ನಮಗ್ ಕೊಟ್ಟಿದಾರ. ಅದ್ರೊಳಗೆ ಯಾವ್ದಾದ್ರು ಒಂದು ಪದ್ಯವನ್ನ ಪೂರ್ಣಗೊಳಿಸಿ ಬರಿಬೇಕು. ಅವಾಗ ನಮ್ಗ ಏನಾಗುತ್ತೆ ಅಂದ್ರೆ 4 ಅಂಕಗಳು ಸಿಗುತ್ತೆ. ನಂತರ ರೋಮನ್ ನಂಬರ್ 11, ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನಾಧರಿಸಿ ಸಾರಾಂಶ ಬರೆಯಿರಿ. ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಒಂದು ಪದ್ಯದಲ್ಲಿರುವಂತಹ ಕೆಲವೊಂದಿಷ್ಟು ಪದ್ಯದ ಭಾಗವನ್ನ ಕೊಟ್ಟಿದ್ದಾರೆ. ಅದು ಏನು ಒಂದು 5 ಲೈನ್ಸ್ ಅದ, ಅದನ್ನ ನೀವು ಓದಿ ಅರ್ಥ ಮಾಡಿಕೊಂಡು ಅದರಲ್ಲಿ ಅಡಕವಾಗಿರುವಂತಹ ಅಂದ್ರೆ ಅದರೊಳಗಿರುವಂತಹ ಮೌಲ್ಯವನ್ನ ಒಂದು ಸಾರಾಂಶ ರೂಪದಲ್ಲಿ ಬರಿಬೇಕು. ನಂತರ ರೋಮನ್ ನಂಬರ್ 11, ಸಾರಿ 12, ರೋಮನ್ ನಂಬರ್ 12, ಕೆಳಗಿನ ಪ್ರಶ್ನೆಗಳಿಗೆ 8 ಅಥವಾ 10 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಇಲ್ಲಿ ನಮ್ಗೆ 41, 42 ಅಂತ ಕೊಟ್ಟಿದ್ದಾರೆ. 41ರೊಳಗೆ 2 ಪ್ರಶ್ನೆಗಳಿದೆ, ಅದರಲ್ಲಿ ಯಾವ್ದಾದ್ರು ಒಂದನ್ನ ಬರೀಲೇಬೇಕು. 41ರೊಳಗೆ 2 ಪ್ರಶ್ನೆಯೊಳಗೆ ಒಂದು, ಆಮೇಲೆ 42ನೇದ್ರೊಳಗೆ 2 ಪ್ರಶ್ನೆಯೊಳಗೆ ಒಂದು ಕಂಪಲ್ಸರಿ ಬರಿಬೇಕು. ಮೊದಲನೇದಾಗಿ 41, ಭಾಷೆ ಸತ್ವಪೂರ್ಣವಾಗಿ ಹೇಗೆ ವಿಕಾಸಗೊಳ್ಳುತ್ತದೆ ವಿವರಿಸಿ, ಅಥವಾ ಕನ್ನಡ ಭಾಷೆ ಸಮೃದ್ಧವಾಗಿ ರೂಪುಗೊಂಡ ಬಗೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. 42ನೇ ಪ್ರಶ್ನೆ, ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನು ಕುರಿತು ವಿವರಿಸಿ, ಅಥವಾ ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನು ವಿವರಿಸಿ. ರೋಮ ನಂಬರ್ 13, ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಈ ಒಂದು ಗದ್ಯ ಭಾಗವನ್ನ ಕಂಪ್ಲೀಟ್ ಆಗಿ ಒಂದು ಫುಲ್ ಓದ್ಕೋರಿ. ಆಮೇಲೆ ಅದು ಕೆಳಗೆ ಒಂದು ಪ್ರಶ್ನೆ, 2 ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಕಷ್ಟದ ವಿಷಯಗಳಲ್ಲಿ ಹೆಚ್ಚು ಅಂಕ ಗಳಿಸಲು ಹೇಗೆ ಪ್ರಯತ್ನಿಸಬೇಕು? ಇಲ್ಲಿ ಏನ್ ಕೇಳಿದಾರೆ ಅಂತಂದ್ರೆ ವಿದ್ಯಾರ್ಥಿಗಳು ಕಷ್ಟದ ವಿಷಯದಲ್ಲಿ ಹೆಚ್ಚು ಅಂಕ ಗಳಿಸಲು ಹೇಗೆ ಪ್ರಯತ್ನಿಸಬೇಕು. ಇದರ ಉತ್ತರ ಏನಾಗೈತೆ ಅಂತಂದ್ರೆ ಇವಾಗ ಇಲ್ಲಿ ಮೇಲೆ ಏನ್ ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ ಒಂದು ದೊಡ್ಡದಾಗಿ, ಅದರೊಳಗನ ಅದ ಗದ್ಯ ಭಾಗದೊಳಗ ಅದ. ಅದಕ್ಕೆ ಉತ್ತರ ನೋಡಿ ಇಲ್ಲೇ ನಾನು ತೋರಿಸ್ಬಿಡ್ತೀನಿ. ನಿಮಿಷ.
ಇದಕ್ಕೆ ಉತ್ತರ ಇಲ್ಲಿಂದ ನೋಡ್ರಿ, ಆ ವಿಷಯದ ಬಗೆಗಿನ ನಕಾರಾತ್ಮಕ ಅಲ್ಲಿಂದ ಹಿಡ್ಕೊಂಡು ಬಂದು ಸಾಧಿಸಬಲ್ಲೆ ಎಂದು ಪ್ರಯತ್ನಿಸಬೇಕು, ಇಲ್ಲಿವರೆಗೂ ಇದ್ರ ಉತ್ತರ ಇದೆ. ನೆಕ್ಸ್ಟ್ ಸೆಕೆಂಡ್ ಒನ್ ಅಂದ್ರೆ ಬ, ಕೆಲವು ವಿಷಯಗಳು ಕಷ್ಟಕರ ಎಂಬ ಆಲೋಚನೆ ಬರಲು ಕಾರಣವೇನು? ಇದರ ಉತ್ತರವೂ ಸಹ ಇಲ್ಲೇ ಇದೆ. ಏನಪ್ಪಾ ಅಂತಂದ್ರೆ ಇಲ್ಲೇ ಟಿಕ್ ಮಾಡ್ತೇನೆ ನೋಡಿ. ಮೊದಲನೇ ಪ್ಯಾರ, ಮೊದಲನೇ ಲೈನ್ದಿಂದ ಹಿಡಿದು ಇಲ್ಲಿ ನೋಡಿ, ಸಾರಿ, ಇಲ್ಲಿವರೆಗೂ ಇದು ಬ ಪ್ರಶ್ನೆಗೆ ಉತ್ತರವಾಗಿದೆ. ನಂತರ ರೋಮನ್ ನಂಬರ್ 14, ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರವನ್ನ ಬರೆಯಿರಿ. ಇಲ್ಲಿ ಎರಡು ನಿಮ್ಗೆ ಪ್ರಶ್ನೆಗಳನ್ನ ನೀಡಿದ್ದಾರೆ. 44ನೇದ್ರೊಳಗೆ ಅಥವಾ ಅಂತ ಕೊಟ್ಟಿದ್ದಾರೆ. ಯಾವ್ದಾದ್ರು ಒಂದಕ್ಕೆ ನೀವು ಪತ್ರವನ್ನ ಬರಿಬೇಕು. ಇನ್ನು ರೋಮನ್ ನಂಬರ್ 15, ಕೆಳಗಿನ ಯಾವುದಾದರೂ ಒಂದು ವಿಷಯಕ್ಕೆ 15 ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧವನ್ನ ಬರೆಯಿರಿ. ಒಂದು ಪ್ರಬಂಧವನ್ನ ನೀವು ಬರಿಬೇಕು. 45ನೇ ಪ್ರಶ್ನೆ, ಇಲ್ಲೂ ಸಹ ಎರಡು ಪ್ರಶ್ನೆಗಳಿವೆ. ಅದರಲ್ಲಿ ಯಾವ್ದಾದ್ರು ಒಂದಕ್ಕೆ ನೀವು ಬರೆದ್ರೆ 5 ಅಂಕಗಳು ಸಿಗುತ್ತೆ. 45, ರಾಷ್ಟ್ರೀಯ ಭಾವೈಕ್ಯ ಬೆಳೆಸುವಲ್ಲಿ ರಾಷ್ಟ್ರೀಯ ಹಬ್ಬಗಳ ಪಾತ್ರ ಅಥವಾ ಸಾಮಾಜಿಕ ಜಾಲತಾಣಗಳ ಸದ್ಬಳಕೆ, ಇವೆರಡರೊಳಗೆ ಒಂದ್ ಬರಿಬಹುದು ನೀವು. ಈ ಒಂದು ವಿಡಿಯೋದಲ್ಲಿ SSLC Kannada Model Question Paper-1 ಅನ್ನ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ನಾನು ನಿಮ್ಗೆ ಪ್ರೊವೈಡ್ ಮಾಡಿದ್ದೀನಿ. I hope ನಿಮ್ಗೆ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಇನ್ ಕೇಸ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಅನ್ನ ಕೊಡಿ. ಆಮೇಲೆ ನಿಮ್ಮ ಎಲ್ಲಾ ಫ್ರೆಂಡ್ಸ್ ಗಳಿಗೂ SSLC ಯಾರ್ಯಾರು ಓದ್ತಾ ಇದ್ದಾರೆ ಅವ್ರಿಗೆಲ್ರಿಗೂ ದಯವಿಟ್ಟು ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ಫುಲ್ ಆಗ್ಲಿ. ಆಮೇಲೆ ನಿಮ್ಗೆ ಈ ಥರದ್ದು ಏನಾದ್ರೂ ಲಿಂಕ್ಸ್ ಬೇಕಾಗಿತ್ತು ಅಂದ್ರೆ PDF ಹೇಗ್ ತಗೋಬೇಕು, ಹೇಗ್ ಡೌನ್ಲೋಡ್ ಮಾಡ್ಕೋಬೇಕು ಅಂತ ನಿಮ್ಗೆ ಗೊತ್ತಾಗದೇ ಇದ್ದಾಗ ದಯವಿಟ್ಟು ನಂಗೆ ಒಂದು ಕಮೆಂಟ್ ಮಾಡಿ, ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. Thanks for watching.